ಭ್ರಷ್ಟ ಸರ್ಕಾರಕ್ಕೆ ಚಂದ್ರಶೇಖರ್ ಅವರಿಗೆ, ಭ್ರಷ್ಟಾಧಿಕಾರಿ ಚಂದ್ರಶೇಖರ್ ಅವರಿಗೆ.
ಆಡಳಿತ ಮಾಡುತ್ತಿರುವಂತಹ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟ ಸರ್ಕಾರವಾಗಿದ್ದು ಅಧಿಕಾರಿಗಳನ್ನ ಮುಂದೆ ಬಿಟ್ಟು ಆಟವಾಡ್ತಾ ಇದೆ ಎಂದು ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
Go back! Go back! Go back! A D G P ಚಂದ್ರಶೇಖರ್ಗೆ, adgp ಚಂದ್ರಶೇಖರ್ಗೆ.
Gubbi ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ adgp ಚಂದ್ರಶೇಖರ್ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಬಳಸುತ್ತಿರುವಂತಹ ಅವಾಚ್ಯ ಶಬ್ದಗಳನ್ನ ಯಾವುದೇ ಕಾರಣಕ್ಕೂ ಸಹಿಸಲು ಸಾಧ್ಯವಿಲ್ಲ. ಕೂಡಲೇ ಅವರನ್ನ ಅಮಾನತು ಮಾಡಬೇಕೆಂದು ಒತ್ತಾಯ ಮಾಡಿದ್ದಾರೆ.
ಏನು ಇವತ್ತು ನಮ್ಮ ನಾಯಕರಾದಂತಹ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರ ಬಗ್ಗೆ ಅವಹೇಳನವಾಗಿ ತುಚ್ಛವಾದ ಶಬ್ದವನ್ನು ಉಪಯೋಗಿಸಿ ಮಾತಾಡ್ತಕ್ಕಂತಹ ಭ್ರಷ್ಟಾಧಿಕಾರಿ ಏನು ಹಿಮಾಚಲದ ಕೇಡರ್ ಇರ್ತಕ್ಕಂಥವರು ಇಲ್ಲಿ ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಬೇರು ಬಿಟ್ಟು ನಮ್ಮ ಕರ್ನಾಟಕ ಜನತೆಯ ಹಣವನ್ನ ಲೂಟಿ ಹೊಡೆದು ಅನೇಕ ಮಲ್ಟಿಪ್ಲೆಕ್ಸ್ಗಳನ್ನ ಕಟ್ಟಿರುವ ಮುಖಾಂತರ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮೋಸ ಮಾಡಿದಂತಹ ಭ್ರಷ್ಟಾಧಿಕಾರಿ ಆತನು ನಮ್ಮ ಕುಮಾರಣ್ಣವ್ರ ಬಗ್ಗೆ ಏನು ಇವತ್ತು ನಮ್ಮ ರಾಜ್ಯದ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಕುಮಾರಣ್ಣವ್ರ ಬಗ್ಗೆ ಬಹಳ ತುಚ್ಛವಾಗಿ ಶಬ್ದವನ್ನು ಅಮಾನತು ನೀಡಬೇಕು ಮತ್ತು ಆತನನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸವನ್ನ ಭ್ರಷ್ಟ ಏನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗಿ ನಾವು ಬಹಳ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಎನ್ಡಿಎ ಪಕ್ಷದಿಂದ ಕೇಂದ್ರ ಸಚಿವರಾಗಿ ಕೆಲಸ ಮಾಡುತ್ತಿರುವಂತಹ ಕುಮಾರಸ್ವಾಮಿ ಅವರ ವಿರುದ್ಧ ಅಧಿಕಾರಿ ಒಬ್ಬ ಈ ರೀತಿ ಮಾತನಾಡುವುದನ್ನ ಇಡೀ ಜೆಡಿಎಸ್ ಪಕ್ಷ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ ಎಂದು ಕಿಡಿಕಾರಿದ್ರು.
ಏನು I P S ಅಧಿಕಾರಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಹಗುರವಾಗಿ ಮಾತಾಡಿದ್ದಾರೆ. ಅದೆಲ್ಲ ತಾವೆಲ್ಲ ನೋಡಿದ್ದೀರಾ. ಅದ್ರ ಬಗ್ಗೆ ನಾವು ನಮ್ಮ ಅನೇಕ ನಾಯಕರು ತಾಲೂಕು ಘಟಕದಿಂದ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವ್ರ ಕೆಲಸನ ಅವ್ರು ಮಾಡ್ದಲೇ ಈ ಸರ್ಕಾರ ಏನು ಒಬ್ಬ ವಿರೋಧ ಪಕ್ಷದ ನಾಯಕರು ಏನು ಮಾತಾಡ್ತಾ ಇದ್ದಾರೆ, ಆ ರೀತಿ ರಾಜಕೀಯದಲ್ಲಿ ಕೆಸರಚಾಟ ಏನಿದೆ ಆ ರೀತಿ ಒಬ್ಬ ಅಧಿಕಾರಿಯಾಗಿ ಮಾತಾಡಿರೋದು ಖಂಡನೀಯ. ನಾವು ಎಲ್ಲ ಈ ತಾಲೂ ಇಡೀ ರಾಜ್ಯದಲ್ಲಿ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈಗಿಂದ ಈಗಲೇ ಅವರನ್ನು ಸಸ್ಪೆಂಡ್ ಮಾಡಿ ಅವರೇನು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಜಿಎನ್ ಬೆಟ್ಟಸ್ವಾಮಿ, ಯೋಗಾನಂದ್ ಕುಮಾರ್ ಚಂದ್ರಶೇಖರ್ ವಿರುದ್ಧ ಗುಡುಗಿದ್ರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಅಧ್ಯಕ್ಷ ಚಿಕ್ಕವೀರಯ್ಯ, ಹೊನ್ನಗಿರಿಗೌಡ, ಪಾಲನೇತ್ರ ರಾಜಣ್ಣ, ನರಸಿಂಹಮೂರ್ತಿ, ಸಿದ್ದಗಂಗಮ್ಮ ಸೇರಿದಂತೆ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.